ಅಮೀನ್ ಅತ್ತಾರ್ ಅವರು ಮತ್ತು ಕಿರಣ್ ಅವರು ಇಮಿಡಿಯೇಟ್ಲಿ ಈ ವಿಷಯನ ನಮ್ಗೆ ತಿಳಿಸಿದ್ದಾರೆ. ಸೊ ತಕ್ಷಣ ಈ ಸಂಬಂಧಪಟ್ಟಂಗೆ ನಿನ್ನೆನೆ ನಾವು VNS rape ಮತ್ತು ರಾಬರಿ ಮತ್ತು ಆ ಮಹಿಳೆ ಪರಿಶಿಷ್ಟ ಜಾತಿಗೆ ಸೇರಿದವರ ಮಹಿಳೆ ಅಂತ ಆಮೇಲೆ ಗೊತ್ತಾಯಿತು. ಅವರೊಂದು ಅಟ್ರಾಸಿಟಿ ಕೇಸ್ ಆ್ಯಕ್ಟ್ ಮತ್ತು ಚಾಕುನ ತೋರಿಸಿ ಬೆದರಿಕೆ ಹಾಕಿದ್ದು ಎಲ್ಲ ಕಲಮಗಳಲ್ಲಿ ನಮ್ಮ ದಾಂಡೇಲಿ ನಗರ ಠಾಣೆಯಲ್ಲಿ ಕಲಂ ನಂಬರ್ 68/22 ಕೇಸ್ ರಿಜಿಸ್ಟರ್ ಮಾಡಿ ಆರೋಪ ಪತ್ತೆಗಾಗಿ ನಾವು ಸ್ಪೆಷಲ್ ಟೀಮ್ನ ಮಾಡಿದ್ದೀವಿ. ಸಿಪಿಐ ದಾಂಡೇಲಿ ಇನ್ಚಾರ್ಜ್ ಹಳಿಯಾಳ ಶ್ರೀ ಜಯಪಾಲ್ ಅವರ ಒಂದು ನೇತೃತ್ವದಲ್ಲಿ DSP ಅವರು ನಿನ್ನೆ ಖುದ್ದಾಗಿ ಫೀಲ್ಡಿಗೆ ಇಳಿದ್ರು. ರಾತ್ರಿ ಎಲ್ಲ ನಾವು ಆ ಮಹಿಳೆಗೆ ಚಿಕಿತ್ಸೆ ಕೊಡಿಸಿ, ಅವರು ಶಾಕಲ್ಲಿದ್ದರು ತುಂಬ. ಹಾಗಾಗಿ ಆ ಮಹಿಳೆ ಅದನ್ನು ಹೇಳ್ಕೊಳ್ಳೋದಕ್ಕೂ ತುಂಬ ಮುಜುಗರ ಆಗಿತ್ತು, ಯಾರು ಅಂತ ಐಡೆಂಟಿಫೈ ಆಗಿಲ್ಲ. ಹಾಗಾಗಿ ನಮ್ಮ ಸಿಬ್ಬಂದಿಗಳು ಇದರಲ್ಲಿ ಹಿಂದೆ ಈ ಥರ ಅಫೆನ್ಸ್ ಮಾಡೋರು ಯಾರಿದ್ದಾರೆ ಅಂತೇಳಿ MOBಗಳನ್ನ ಮತ್ತು ರೌಡಿ ಶೀಟ್ಸ್ನ ನಾವು ಸುಮಾರು ಒಂದು 100 ಜನ ಛಾಯಾಚಿತ್ರ ಫೋಟೋಸ್ಗಳನ್ನ ಮಹಿಳೆಗೆ ನಾವು ಸೇರಿಸಿದಾಗ, ಅದನ್ನು ತೋರಿಸಿದಾಗ ಆ ಮಹಿಳೆ ಒಬ್ಬ ವ್ಯಕ್ತಿ ಫೈರೋಜ್ ಯಾಸಿನ್ ಯರಗಟ್ಟಿ ಅಂತ, ಸಾಕಿನ ದಾಂಡೇಲಿ, ಇವನು ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ. ಇವನು ನಮ್ಮ ದಾಂಡೇಲಿ ನಗರದಲ್ಲಿ ರೌಡಿ ಶೀಟರು ಮತ್ತೆ NDPS ಅಂದರೆ ಗಾಂಜಾ ಕೇಸಲ್ಲಿ, ಪೆಡ್ಲರ್ ಕೇಸಲ್ಲಿ ಒಂದು ಎರಡು ಕೇಸು, ಮತ್ತು ಈ ಹಿಂದೆ ಒಂದು ಗಲಾಟೆ ಮಾಡಿ ಬೇರೆಯವ್ರನ್ನ ಏನೋ ಹೊಡೆದಂತಹ ಒಂದು ಇನ್ನೊಂದು ಕೇಸಲ್ಲಿ, ಅದೇ ರೀತಿ ಬೈಂಡೋರ್ಗೂ.